ಓಂ ಶ್ರೀ ಗುರುಭ್ಯೋ ನಮಃ, ಶ್ರೀಮಾತ್ರೇ ನಮಃ. ಮಕರ ಸಂಕ್ರಾಂತಿಯ ಶುಭ ದಿನದಂದು ವಿಶೇಷವಾಗಿ ಪುಣ್ಯ ತೀರ್ಥಗಳ ಸ್ನಾನವನ್ನು ಆಚರಣೆ ಮಾಡುವಂಥವ್ರಿಗೆ 7 ಜನ್ಮಗಳಿಂದ ಇರ್ತಕ್ಕಂತಹ ಒಂದು ದೋಷಗಳು ಮತ್ತು ಪಾಪಗಳು ಕಡಿಮೆ ಆಗುವಂತಹ ಒಂದು ಸಾಧ್ಯತೆ ಇರುತ್ತೆ ಅನ್ನುವಂಥದ್ದು ಧರ್ಮಶಾಸ್ತ್ರಗಳಲ್ಲಿ ಉಲ್ಲೇಖ ಆಗಿರ್ತಕ್ಕಂಥದ್ದು. ಇನ್ನು ಮಕರ ಸಂಕ್ರಮಣದ ಪುಣ್ಯಕಾಲದಲ್ಲಿ ಯಾರು ಸ್ನಾನವನ್ನು ಆಚರಣೆ ಮಾಡ್ತಾರೆ ಅಂದರೆ ಪುಣ್ಯ ನದಿಗಳಲ್ಲಿ ಸ್ನಾನವನ್ನು ಆಚರಣೆ ಮಾಡೋದ್ರಿಂದ ಅವ್ರಿಗಿರ್ತಕ್ಕಂತಹ ಒಂದು ರೋಗ ಬಾಧೆ ಮತ್ತು ಶತ್ರು ಬಾಧೆಗಳು ಮತ್ತು ಪಾಪಭೀತಿಗಳು ದೂರ ಆಗುತ್ತೆ ಮತ್ತು ಮೋಕ್ಷಕ್ಕೆ ಅರ್ಹತೆಯನ್ನು ಹೊಂದುತ್ತಾರೆ ಮತ್ತು ದೈವ ಅನುಗ್ರಹ ಆಗುತ್ತೆ ಮತ್ತು ಸೂರ್ಯನ ಒಂದು ಅನುಗ್ರಹದಿಂದ ಅವರು ಸಮಸ್ಯಾರಹಿತವಾಗಿ ಜೀವನವನ್ನು ಸಾಧನೆ ಮಾಡಬಹುದು ಅನ್ನುವಂಥದ್ದು ಶಾಸ್ತ್ರಗಳಲ್ಲಿ ಉಲ್ಲೇಖ ಆಗಿರ್ತಕ್ಕಂಥದ್ದು. ಎಲ್ಲರಿಗೂ ಕೂಡ ಶುಭವಾಗಲಿ.